Hiiii ಎಲ್ರಿಗೂ ನಮಸ್ಕಾರ. Welcome back to my channel Anvi creation and fashion. ಇವತ್ತು ನಾನು ಯಾವುದೇ ಥರದ ಕುಚ್ಚು ವೀಡಿಯೋಸ್ ತೋರಿಸ್ತಿಲ್ಲ. ನನ್ನ ಮಗಂದು ಸ್ಕೂಲಲ್ಲಿ annual day program ಇತ್ತು. ಸೊ ಅವನದು ಸ್ವಲ್ಪ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Pls subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಚಿಕ್ಕ ಮಕ್ಕಳದ್ದೇ ಪ್ರೋಗ್ರಾಮ್ ಆಗಿರೋದ್ರಿಂದನೇ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬನ್ನಿ ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ನೀವಿಲ್ಲಿ ನೋಡ್ತಿದ್ದೀರಾ, ಆ್ಯಕ್ಚುಲಿ ಚಿಕ್ಕ ಮಕ್ಕಳೇ welcome ಮಾಡ್ತಿದ್ದಾರೆ. ಡಾಕ್ಟರ್ ಏನು ಹೊನ್ನಾವರ ಅಂತ ಏನೋ ಹಾಸನಿಂದ ಕರೆಸಿದ್ರು. ಅವ್ರನ್ನ ಚಿಕ್ಕ ಮಕ್ಕಳೇ welcome ಮಾಡ್ತಿರೋದು ಇಲ್ಲಿ ಬೆಸ್ಟ್ ಅನ್ನಿಸ್ತು. ತುಂಬಾ ಚೆನ್ನಾಗಿ welcome ಮಾಡಿದ್ರು. ಇಲ್ಲಿ ಏನಂದರೆ welcome speech ಆಗಲಿ ಅಥವಾ ಎಲ್ಲನೂ ಕೂಡ ಚಿಕ್ಕ ಮಕ್ಳ ಕೈಯಲ್ಲೇ ಮಾಡಿಸಿ ತುಂಬಾ ಅದು ನಂಗೆ ಇಷ್ಟ ಆಯಿತು. ಈ ಸ್ಕೂಲಲ್ಲಿ ಯಾವುದೇ ಥರ ದೊಡ್ಡ ಮಕ್ಕಳಾಗಲಿ ಅಥವಾ ಟೀಚರ್ಸ್ ಆಗಲಿ ಯಾವ್ದು ಎಂಟ್ರಿ ಕೊಡಲ್ಲ, ಎಲ್ಲನೂ ಚಿಕ್ಕ ಮಕ್ಳ ಕೈಯಲ್ಲೇ ಮಾಡಿಸ್ತಾರೆ. ಸೊ ಅದು ಬೆಸ್ಟ್ ಅನ್ನಿಸ್ತು. ನೆಕ್ಸ್ಟ್ ಇವಾಗ ಈಗ ನನ್ನ ಮಗಂದೇ ಆ್ಯಕ್ಚುಲಿ ಡ್ಯಾನ್ಸು ಸ್ಟಾರ್ಟ್ ಆಗಿದ್ದು. ಫಸ್ಟ್ ಡ್ಯಾನ್ಸ್ ಅವನದೇ ಆಗಿಬಿಟ್ಟಿತ್ತು. ಸೊ ನಮ್ಮ ಮನೆಯವರು ಕೂಡ ಇನ್ನೂ ಬಂದಿರಲಿಲ್ಲ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಕೂಡ ಇನ್ನೂ ಬಂದಿರಲಿಲ್ಲ. ಅವರು ಒಂದು ಹಾಫ್ ಆನ್ ಅವರ್ ಹೋಗಿರೋ, ನೀನು ನಾನು ಒಂದು ಹಾಫ್ ಆನ್ ಅವರ್ ಬರ್ತೀನಿ ಅಂದರು. ಅವ್ನು ಬರೋಷ್ಟ್ರೊಳಗಡೆ ಇವಂದೇ ಫಸ್ಟ್ ಡ್ಯಾನ್ಸ್ ಆಗಿರೋದ್ರಿಂದ ಮುಗ್ದೇ ಹೋಯ್ತು ಅವ್ರು ಬರೋಷ್ಟ್ರೊಳಗೆ. ಆ್ಯಕ್ಚುಲಿ ಅಲ್ಲಿ ನೀವು ನೋಡ್ತಿದ್ದೀರಾ, ರೈಟ್ ಸೈಡಲ್ಲಿ ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾನಲ್ಲ ಅವನೇ. ಅಂದರೆ ನಿಮ್ಮ ರೈಟ್ ನೀವು ನೋಡ್ತಿರ್ತೀರಲ್ಲ, ನಿಮ್ಮ ರೈಟ್ ಸೈಡಲ್ಲಿ ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾನಲ್ಲ ಅವನೇ ಸಾಮ್ರಾಟು. ತುಂಬಾ ಚೆನ್ನಾಗಿತ್ತು, ಕ್ಯೂಟ್ ಅನ್ನಿಸ್ತು ಡ್ಯಾನ್ಸು. ಆ್ಯಕ್ಚುಲಿ ಅವ್ನು ನಾನು ಸೇರ್ಕೊಳ್ಳಲ್ಲ ಅಂತ ಇದ್ದ. ಮ್ಯಾಮ್ ಇಲ್ಲ ಸೇರಿಸಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅಂತ ಹೇಳಿದ್ರು. ಸೊ ಹಾಗಾಗಿ ಸೇರಿಸಿದ್ವಿ. ತುಂಬಾ ಚೆನ್ನಾಗಿ ಆಡ್ದ, ಖುಷಿ ಆಯಿತು. ಆ್ಯಕ್ಚುಲಿ ವೀಡಿಯೋಸ್ ಮಾಡ್ಕೊಳ್ಳೋ ಥರ ಏನಾದ್ರು ಐಡಿಯಾ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಕೋತಾ ಇದ್ದೆ. ಜಸ್ಟ್ ಇವನ್ದು ವೀಡಿಯೋಸ್ನ ಮನೆಯವ್ರು ಬಂದೇ ಇರಲಿಲ್ವಲ್ಲ, ಅದಕ್ಕೆ ಇವನ ವೀಡಿಯೋಸ್ನ ಜಸ್ಟ್ ಅವ್ರಿಗೆ ತೋರ್ಸೋಣ ಅಂದ್ಕೊಂಡು ಮಾಡಿಕೊಂಡೆ ಅಷ್ಟೇ. ಅದನ್ನೇ ಜಸ್ಟ್ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಾಮ್ರಾಟ್ ಡ್ಯಾನ್ಸ್ನ ನೋಡಿ ಎಂಜಾಯ್ ಮಾಡಿ.
ಸಾಮ್ರಾಟ್ ನನ್ನ.
ನೆಕ್ಸ್ಟ್ ಇವಾಗ welcome speech. ಇದು ಕೂಡ ನನ್ನ ಫ್ರೆಂಡ್ ಮಗಳೇ ಮಾಡಿದ್ದು. ತುಂಬ ಚೆನ್ನಾಗಿ ಇವಳು ಡ್ಯಾನ್ಸ್ ಕೂಡ ಮಾಡಿದ್ಲು, ಹಾಗೆ ಕ್ಯೂಟಾಗಿ ಕೂಡ ಸ್ಪೀಚ್ ಕೊಟ್ಟಳು. ತುಂಬಾ ಖುಷಿ ಆಯಿತು. ಇಲ್ಲಿ ಎಲ್ಲ ಸ್ಪೀಚು ಅಥವಾ ಎಲ್ಲನೂ ಕೂಡ ಪ್ರಿ KG ಮಕ್ಕಳು, UKG, LKG ಮಕ್ಕಳೇ ಮಾಡಿದ್ವು. ಟೀಚರ್ಸ್ ಆಗಲಿ ಅಥವಾ ದೊಡ್ಡ ಮಕ್ಕಳಾಗಲಿ ಯಾರೂ ಕೂಡ ಎಂಟ್ರಿ ಇಲ್ಲ. ಅದೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅನ್ನಿಸ್ತು. ತುಂಬ ಖುಷಿ ಆಯಿತು ಪ್ರೋಗ್ರಾಮ್ ನೋಡಿದ್ದಕ್ಕೆ. ಇವಳು ಸ್ಪೀಚ್ ಕೇಳೋಣ ಬನ್ನಿ.
I, Muhammad Fahad. I, Shamiksha. Gives us immense pleasure to stand before you to deliver the welcome speech on this important moment of our KG annual day program. Today's children are the future of
Next ಇವಾಗ pre KG ಮಕ್ಕಳು ಆ್ಯಕ್ಚುಲಿ ಒಂದು ಸಾಂಗ್ ಆಡಿದ್ವು. ಅವ್ರು ಸಾಂಗ್ ಆಡ್ತಿದ್ದಾರೋ ಅಥವಾ ಸ್ಪೀಚ್ ಹೇಳ್ತಿದ್ದಾರೋ ಏನೂ ಗೊತ್ತಾಗಿಲ್ಲ. ಅಷ್ಟು ಕ್ಯೂಟಾಗಿ ಅವ್ರದ್ದೇ ಆದ ವಾಯ್ಸಲ್ಲಿ ಎಲ್ಲರೂ ಅವ್ರ ಸಾಂಗ್ ಕೇಳಿ ಆ್ಯಕ್ಚುಲಿ ಎಲ್ಲರೂ ನಕ್ಕು ನಕ್ಕು ಸಾಕಾಯಿತು. ಅಷ್ಟು ಚೆನ್ನಾಗಿ ಅವರು ಹಾಡು ಹೇಳಿದ್ರು. ಏನೋ ಒಂಥರ ಕ್ಯೂಟ್ ಅನ್ನಿಸ್ತಾ ಇತ್ತು ಇವ್ರ ಸಾಂಗ್ನ ಕೇಳಿ.
अच्छा बोल ना जी, बात कर लो करिए। आवाज आ रही है।
ಇಲ್ಲಿ ಮಕ್ಳು ಡ್ಯಾನ್ಸ್ ನೋಡೋದೇ ಏನೋ ಒಂಥರ ಖುಷಿ. ಆ್ಯಕ್ಚುಲಿ ಸಾಮ್ರಾಟ್ ಡ್ಯಾನ್ಸ್ ಶುರುವಾಗಿದ್ದಾಗ ಇನ್ನೂ ಕತ್ತಲೆ ಆಗಿರಲಿಲ್ಲ, ಅಂದರೆ ಲೈಟಿಂಗ್ಸ್ ಎಲ್ಲ ಆನ್ ಆಗಿರಲಿಲ್ಲ. ಸೊ ಅದಕ್ಕಿಂತ ಈ ಡ್ಯಾನ್ಸ್ಗಳು ಶುರುವಾದಾಗ ಲೈಟಿಂಗ್ಸ್ ಎಲ್ಲ ಎಫೆಕ್ಟ್ ಇದ್ದಿದ್ದರಿಂದ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಆಮೇಲೆ ಡ್ರೆಸ್ದೆಲ್ಲ ಸೆಲೆಕ್ಷನ್ ಎಲ್ಲ ಅವ್ರದ್ದು ಟೀಚರ್ಸ್ದೇ ಆಗಿರುತ್ತೆ. ಸೊ ಚೆನ್ನಾಗಿ ಸೆಲೆಕ್ಷನ್ ಕೂಡ ಮಾಡಿದರು. ಸಾಮ್ರಾಟ್ ಔಟ್ಫಿಟ್ ಕೂಡ ತುಂಬಾ ಚೆನ್ನಾಗಿತ್ತು. ಆಮೇಲೆ ಎಲ್ಲ ಮಕ್ಕಳದ್ದು ಕೂಡ ಔಟ್ಫಿಟ್ ಚೆನ್ನಾಗಿ ಸೆಲೆಕ್ಷನ್ ಮಾಡಿದರು. ಹಾಗೆ ಸಾಂಗು ಕೂಡ ತುಂಬಾ ಚೆನ್ನಾಗಿ ಸೆಲೆಕ್ಷನ್ ಮಾಡಿ ಇಷ್ಟು ಮಕ್ಕಳನ್ನ ಅಷ್ಟು ಪೇಷನ್ಸಿಂದ ನೀಟಾಗಿ ಎಲ್ಲನೂ ಅವ್ರ ಕೈಲೇ ಮಾಡಿಸಿದ್ರಿಂದ ತುಂಬಾ ಚೆನ್ನಾಗಿ ಬಂತು ಪ್ರೋಗ್ರಾಮು. ಎಲ್ಲ ನೆಕ್ಸ್ಟ್ ಇವಾಗ ಇಲ್ಲಿ ನನ್ನ ಮಗಳು ಮತ್ತು ಅವ್ರ teacher ಮತ್ತು ಸಾಮ್ರಾಟ್ ಮತ್ತು ಅವ್ರ ಟೀಚರ್ದು ಫೋಟೋಸ್ ತೊಗೊಂಡಿದ್ದೆ, ಅದನ್ನು ಹಾಕಿದ್ದೀನಿ.
The grand finale was spectacular and fitting in. Leaving Three cheers to our management sisters. Hip hip! Hooray! Hip hip! Hooray! Hip hip! Hooray! Now I request
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಜಸ್ಟು ಪ್ಲ್ಯಾನ್ ಇಲ್ಲದೇ ಜಸ್ಟ್ ವೀಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೆ, ಅದನ್ನಷ್ಟೇ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ತನಕ ವೀಡಿಯೋನ ಫ್ರೀ ಮಾಡ್ಕೊಂಡು ನೋಡಿದ್ದಕ್ಕೆ thank you, thank you so much.